ಡಿ ಕೆ ಶಿವಕುಮಾರ್ ಅವರು ಭಾಷಣ ಮಾಡ್ತಿರ್ತಾರೆ, ಕೊಟ್ಟ ಕುದುರೆಯನ್ನು ಏರಿ ಹೋರಾಡಲು ಅರಿಯದವನು ವೀರನೂ ಅಲ್ಲ, ಶೂರನೂ ಅಲ್ಲ ಅಂತ. ನೀವು ಅವತ್ ಮಾಡಿದ್ರೆ ನಾವ್ಯಾಕೆ ಇವತ್ತು ಓದ್ತಿದ್ವಿ? ನೀವು ಮಾಡ್ಲಿಲ್ಲ, ನಾವು ಮಾಡಿದ್ದೀವಿ. ಅದನ್ನ ಘನವಂತ ರಾಜ್ಯಪಾಲರು ಉಲ್ಲೇಖ ಮಾಡಿದ್ದಾರೆ.
ಆ ಭಾಷಣದೊಳಗ
ತಡ್ಕೊಳ್ಳಿ, ನೀವು ಬಂದಾಗ ನೀವು ಮಾಡೋದಿದ್ರೆ ಮಾಡೋರಿ, ನೀವು ಬರಕ್ ಆಗಲ್ಲ ಇನ್ನು.
ಬಂದಿರೋದು ಈಗ ಬಸ್ ಅದು ಆರ್ಡರ್ ಕೊಟ್ಟಿದ್ ನಾವು. ಒಂದು ಒಂದು ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಪಾಪ ಯಾಕೆ?
ನೀವು ನಮ್ಮ ಆತ್ಮೀಯ ಸ್ನೇಹಿತರು ಇಲ್ಲೇ ಇದ್ದವ್ರು, ಈಗ ಅಲ್ಲಿ ಹೋಗಿರಿ. ಒಂದು ಸುಳ್ಳು ಭಾಷಣವನ್ನು ಓದಾಕ ಎಷ್ಟು ಶ್ರಮ ತಗೊಳಕತ್ತೀರ ಅಂದ್ರ ಪಾಪ ನಿಮ್ಮ ನೋಡಿ ನಮ್ಮ ಕಣಿಕರ ಅನಿಸ್ತದೆ.
ಈಗ ಸಿ ಸಿ ಪಾಟೀಲ್ರು ಸಿ ಸಿ ಪಾಟೀಲ್ರು ಪಾಪ ಅವರು ನಿಮ್ಮನ್ನೇ ಸಮರ್ಥ ಅಲ್ಲ, ಅವ್ರು ನಿಮ್ಮನ್ನೇ ಸಮರ್ಥನೆ ಮಾಡ್ಕೋಬೇಕು, ನಮ್ಮನ್ನ ಸಮರ್ಥನೆ ಮಾಡ್ಕೊಂಡ್ರೆ ಆಮೇಲೆ ಅಷ್ಟೇ ಅವ್ರಿಗೆ ಗೇಟ್ ಪಾಸ್. ಹಾಗಾಗಿ ಇವತ್ತು ವಾಸ್ತವದ ಚಿತ್ರಣದ ಭಾಷಣವನ್ನ ಸನ್ಮಾನ್ಯ ಘನವಂತ ರಾಜ್ಯಪಾಲರು ಮಾತಾಡಿದಾರೆ ಹೊರತು ಬೂಟಾಟಿಕೆಯ ಅಥವಾ ಕುತಂತ್ರದ ಅಥವಾ ಯಾವುದೇ ಒಂದು ಮರೆಮಾಚ್ತಕ್ಕಂಥ ವಿಚಾರವನ್ನು ಎಲ್ಲೂ ಪ್ರಸ್ತಾಪ ಮಾಡಿಲ್ಲ ಅನ್ನೋದನ್ನ ನಾನು ನನ್ನ ಮಾತಿನಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಡಿ ಕೆ ಶಿವಕುಮಾರ್ ಅವರು ಭಾಷಣ ಮಾಡ್ತಿರ್ತಾರೆ, ಕೊಟ್ಟ ಕುದುರೆಯನ್ನು ಏರಿ ಹೋರಾಡಲು ಅರಿಯದವನು ವೀರನೂ ಅಲ್ಲ, ಶೂರನೂ ಅಲ್ಲ ಅಂತ. ನೀವು ಅವತ್ ಮಾಡಿದ್ರೆ ನಾವ್ಯಾಕೆ ಇವತ್ತು ಓದ್ತಿದ್ವಿ? ನೀವು ಮಾಡ್ಲಿಲ್ಲ, ನಾವು ಮಾಡಿದ್ದೀವಿ. ಅದನ್ನ ಘನವಂತ ರಾಜ್ಯಪಾಲರು ಉಲ್ಲೇಖ ಮಾಡಿದ್ದಾರೆ.
ಆ ಭಾಷಣದೊಳಗ
ತಡ್ಕೊಳ್ಳಿ, ನೀವು ಬಂದಾಗ ನೀವು ಮಾಡೋದಿದ್ರೆ ಮಾಡೋರಿ, ನೀವು ಬರಕ್ ಆಗಲ್ಲ ಇನ್ನು.
ಬಂದಿರೋದು ಈಗ ಬಸ್ ಅದು ಆರ್ಡರ್ ಕೊಟ್ಟಿದ್ ನಾವು. ಒಂದು ಒಂದು ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಪಾಪ ಯಾಕೆ?
ನೀವು ನಮ್ಮ ಆತ್ಮೀಯ ಸ್ನೇಹಿತರು ಇಲ್ಲೇ ಇದ್ದವ್ರು, ಈಗ ಅಲ್ಲಿ ಹೋಗಿರಿ. ಒಂದು ಸುಳ್ಳು ಭಾಷಣವನ್ನು ಓದಾಕ ಎಷ್ಟು ಶ್ರಮ ತಗೊಳಕತ್ತೀರ ಅಂದ್ರ ಪಾಪ ನಿಮ್ಮ ನೋಡಿ ನಮ್ಮ ಕಣಿಕರ ಅನಿಸ್ತದೆ.
ಈಗ ಸಿ ಸಿ ಪಾಟೀಲ್ರು ಸಿ ಸಿ ಪಾಟೀಲ್ರು ಪಾಪ ಅವರು ನಿಮ್ಮನ್ನೇ ಸಮರ್ಥ ಅಲ್ಲ, ಅವ್ರು ನಿಮ್ಮನ್ನೇ ಸಮರ್ಥನೆ ಮಾಡ್ಕೋಬೇಕು, ನಮ್ಮನ್ನ ಸಮರ್ಥನೆ ಮಾಡ್ಕೊಂಡ್ರೆ ಆಮೇಲೆ ಅಷ್ಟೇ ಅವ್ರಿಗೆ ಗೇಟ್ ಪಾಸ್. ಹಾಗಾಗಿ ಇವತ್ತು ವಾಸ್ತವದ ಚಿತ್ರಣದ ಭಾಷಣವನ್ನ ಸನ್ಮಾನ್ಯ ಘನವಂತ ರಾಜ್ಯಪಾಲರು ಮಾತಾಡಿದಾರೆ ಹೊರತು ಬೂಟಾಟಿಕೆಯ ಅಥವಾ ಕುತಂತ್ರದ ಅಥವಾ ಯಾವುದೇ ಒಂದು ಮರೆಮಾಚ್ತಕ್ಕಂಥ ವಿಚಾರವನ್ನು ಎಲ್ಲೂ ಪ್ರಸ್ತಾಪ ಮಾಡಿಲ್ಲ ಅನ್ನೋದನ್ನ ನಾನು ನನ್ನ ಮಾತಿನಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.